ಈ ಬಾರಿಯ ಬಜೆಟ್ನಲ್ಲಿ ಜಂಗಮ ಅಭಿವೃದ್ಧಿ ನಿಗಮ ಸ್ಥಾಪನೆ ಮಾಡಬೇಕು ಎಂದು ಕಲಬುರಗಿ ಜಂಗಮ ಸಮಾಜ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಸತೀಶ್ ಡಿಗಾಂವ್ಕರ್ ಆಗ್ರಹಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಜಂಗಮ ಸಮಾಜ ಬಡತನದಿಂದ ಮತ್ತು ನಿರುದ್ಯೋಗದ ಸಮಸ್ಯೆ ಮಧ್ಯೆ ಸಂಸಾರ ಸಾಗಿಸುವುದು ತುಂಬಾ ದುಸ್ತರವಾಗಿದೆ. ಸಾಮಾಜಿಕ ನ್ಯಾಯದ ದೃಷ್ಟಿಯಿಂದ ರಾಜ್ಯದ ಇತರೆ ಎಲ್ಲ ಸಮುದಾಯಗಳಿಗೆ ರಾಜ್ಯ ಸರ್ಕಾರ ಆರ್ಥಿಕತೆ ಅನುಕೂಲತೆ ಒದಗಿಸಿಕೊಟ್ಟಿರುವಂತೆ ಜಂಗಮ ಸಮಾಜಕ್ಕೂ ಸಹ ಆರ್ಥಿಕ ಸುಭದ್ರತೆಯನ್ನು ಒದಗಿಸಿಕೊಡುವುದು ಸರ್ಕಾರದ ಆದ್ಯ ಕರ್ತವ್ಯವಾಗಿದೆ. ಆದ ಕಾರಣ ಮಾರ್ಚ್ 7ರಂದು ಮಂಡಿಸಲಿರುವ ಬಜೆಟ್ನಲ್ಲಿ ಜಂಗಮ ಅಭಿವೃದ್ಧಿ ನಿಗಮ ಸ್ಥಾಪನೆ ಮಾಡಬೇಕು ಎಂದು ಆಗ್ರಹಿಸಿದರು.
ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾ ಮಿತ್ರರಿಗೂ ನಮಸ್ಕಾರಗಳು. ಈ ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶ, ಕರ್ನಾಟಕ ರಾಜ್ಯ ಸರ್ಕಾರ ನಮ್ಮ ಜಂಗಮ ಸಮಾಜದ ಅಭಿವೃದ್ಧಿ ನಿಗಮ ಮಂಡಳಿ ಮಾಡಬೇಕಂಥೇಳಿ ಈ ಒಂದು ಪತ್ರಿಕಾಗೋಷ್ಠಿಯ ಮುಖಾಂತರ ಮನವಿ ಮಾಡಿಕೊಳ್ಳುತ್ತಾ ಇದ್ದೇವೆ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ರಾಜ್ಯದ ಒಂದು ಬಹುಸಂಖ್ಯಾತ ವೀರಶೈವ ಲಿಂಗಾಯತ ಧರ್ಮಕ್ಕೆ ಸಾವಿರಾರು ವರ್ಷಗಳ ಇತಿಹಾಸವಿದೆ. ಪ್ರಾಚೀನ ಪರಂಪರೆ ಹೊಂದಿರೋ ತಮಗೆಲ್ಲ ಎಲ್ಲರಿಗೂ ಗೊತ್ತಿರೋ ಸಂಗತಿ.
ಅಲ್ಲಲ್ಲ, ಇದು ಬಿಡ್ರಿ, ಈಗ ಕೊಟ್ಟಿರಿ. ಈಗ ಏನಾಗ್ಬೇಕು ಬಜೆಟ್ನಾಗ? ಏನಾಗ್ಬೇಕು ನಿಮ್ಗೆ ಈಗ?
ಒಂದು ಜಂಗಮ ಅಭಿವೃದ್ಧಿ ನಿಗಮ ಸ್ಥಾಪಿಸ್ಬೇಕಂತೇಳಿ ಈ ಒಂದು ಮುಖಾಂತರ ಕೇಳ್ಕೊತಾ ಇದ್ದೆವು.
ಜಂಗಮ ಅಭಿವೃದ್ಧಿ ನಿಗಮ ಈಗ ಮಾಡಿಲ್ಲ ಇರ್ಬೇಕಲ್ಲ.
ಹೌದು, ನಾವು ಈಗಾಗಲೇ ಕೂಡ ಈ ಒಂದು ಜಂಗಮ ಅಭಿವೃದ್ಧಿ ನಿಗಮ ಮಾಡ್ರಿ ಅಂತೇಳಿ ಹೋದ ತಿಂಗಳ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಶರಣ್ ಪ್ರಕಾಶ್ ಪಾಟೀಲ್ ಸಾಹೇಬರು ಸಚಿವರು, ಎಲ್ಲ ಒಂದು ಸಚಿವರಿಗೂ 224 ಕ್ಷೇತ್ರದ MLAಗಳು, 75 MLCಗಳು ಮತ್ತು ಎಲ್ಲ ಮುಖಂಡರಲ್ಲಿ ಒಂದು ಮನವಿ ಕೂಡ ಕೊಟ್ಟಿರುತ್ತೇವೆ. ಅವರು ಸರಿಯಾಗಿ ಎಲ್ಲ ಸಚಿವರು, ಶಾಸಕರು ಎಲ್ಲ ಸ್ಪಂದಿಸಿರುತ್ತಾರೆ. ಇಮಿಡಿಯೇಟ್ಲಿ ಅವ್ರು ಏನೋ ಒಂದು ಕಾರ್ಯ ಮಾಡಿದಂತಂದ್ರೆ ಒಂದು CMಗೆ ಲೆಟ್ರು ಬರಿತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ನಮ್ದು ಏನು ಈ ಒಂದು ಸಮಾಜ ಏನು ಆಶೆ ಆದತ್ತಂತಂದ್ರೆ, ನಮ್ಮದು ಭಾಳ ಹೇಳ್ಕೊಳ್ಳೋಕ್ಕೊಂದು ದೊಡ್ಡ ಸಮಾಜ ಅದ, ಒಂದು ದೊಡ್ಡ ಸ್ಥಾನದಾಗಿದ್ದೇವು ಸರಿ. ಆದ್ರೆ ಈಗ ನಮ್ಮ ಹಳ್ಳಿಗಳಲ್ಲಿರ್ಬೋದು ಅಥವಾ ಇಲ್ಲಿ ಕೂಡ ನಗರದಲ್ಲಿ ಇರ್ಬೋದು, ಒಂದು ಕಡು ಬಡತನಕ್ಕೂ ಅದ, ಶೈಕ್ಷಣಿಕವಾಗಿರ್ಬೋದು, ರಾಜಕೀಯವಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ಭಾಳ ಹಿಂದುಳಿದದ. ಈಗ ತಮಗೆಲ್ಲರೂ ಎಲ್ಲರಿಗೂ ತಿಳಿದಂಥ ಸಂಗತಿ, ಎಲ್ಲಾದರೂ ಹಳ್ಳಿದಾಗ ಒಂದು 4-5 ಮನೆ ಇರ್ತಾವ, ಅವ್ರದ್ದು ಆರ್ಥಿಕ ಸ್ಥಿತಿ ಹೆಂಗದ ಅಂತೇಳಿ ತಾವು ಕೂಡ ನೋಡಿರ್ತೀರಿ. ಎಲ್ಲಾದರೂ ಈಗ ರಟ್ಗಲ್ ರೇವಣ ಸಿದ್ದೇಶ್ವರ ಗುಡಿಯಲ್ಲೂ ಇರ್ಬೋದು, ಒಂದು 101 ಐಗೋಳ್ರಿ ಅಂತೇಳಿ ಕರೀತಾ ಇರ್ತಾರೆ. ಆ ಒಂದು 101 ಐಗೋಳ್ರು ಕರೆದು ಮತ್ತು ಬ್ಯಾರೇದು ಏನೋ ಅದ್ರದ್ದು ಏನೋ ಆರ್ಥಿಕ ವ್ಯವಸ್ಥೆ ಇರಲ್ಲ, ಏನೂ ಇರಲ್ಲ, ಅವ್ರು ಬರೀ ಅದು ಒಂದೇ ಒಂದು ಸೀಮಿತವಾಗಿ ಆಗ್ಲತ್ತದ. ಅದಕ್ಕೆ ನಮ್ಮ ಹಿಂದಿನ ಸರ್ಕಾರ ಇರ್ಬೋದು, ಈ ನಿರಂತರವಾಗಿ ಒಂದು ಶೋಷಣೆಗೂ ಒಳಗಾಗ್ತಾ ಇದ್ದಾವೆ. ಅದಕ್ಕೆ ಹಿಂದಿನ ಸರ್ಕಾರ ಕೂಡ ನಾವು ಮನವಿ ಒಂದು ಸುಮಾರು ಒಂದು 8-10 ವರ್ಷ ಕೂಡ ಹಿಂದಿನ ಕೂಡ ನಾವು ಮನವಿ ಮಾಡ್ಕೋತಾ ಬಂದಿದ್ದೆವು. ಬಟ್ ಯಾವ ಸರ್ಕಾರ ಕೂಡ ನಮಗೆ ಸ್ಪಂದಿಸ್ತಾ ಇಲ್ಲ. ಅದಕ್ಕೆ ನಮಗೆ ಏನು ಆಸೆ ಆದಂತಂತಂದ್ರೆ, ಈ ಒಂದು ಬಜೆಟ್ ಮುಖಾಂತರ ಈ ಒಂದು ಎಲ್ಲ ಈಗ ಅಭಿವೃದ್ಧಿ ನಿಗಮ ಮಾಡಿದ್ದಾರೆ, ಎಲ್ಲ ಸಮಾಜಕ್ಕೂ ಅಭಿವೃದ್ಧಿ ನಿಗಮ ಮಾಡಿದ್ದಾರೆ. ಅದಕ್ಕೆ ಈಗ ಒಂದು ಅಭಿವೃದ್ಧಿ ನಿಗಮ ಮಾಡಿದ್ರತ್ತಂತಂದ್ರೆ ನಮ್ಗೆ ಆರ್ಥಿಕವಾಗಿ ಇರ್ಬೋದು, ಶೈಕ್ಷಣಿಕವಾಗಿ ಇರ್ಬೋದು, ಕಡು ಬಡವರು ಒಂದು ಸ್ವಲ್ಪ ಏನೋ ಆರ್ಥಿಕವಾಗಿ ಒಂದು ಸಶಕ್ತ ಆಗ್ತಾರಂತೇಳಿ ನಾವು ಕೇಳ್ಕೊತಾ ಇದ್ದೆವು. ಅದಕ್ಕೆ ದಯವಿಟ್ಟು ಈ ಒಂದು ಪತ್ರಿಕಾ ಮುಖಾಂತರ ಎಲ್ಲ ರಾಜಕೀಯ ವ್ಯಕ್ತಿಗಳಿಗೂ ಸರ್ಕಾರಕ್ಕೂ ಒಂದು ಮನವಿ ಏನು ಮಾಡ್ತೀವಿ ಅಂತಂದ್ರೆ, ಒಂದು ಜಂಗಮ ಅಭಿವೃದ್ಧಿ ನಿಗಮ ಮಾಡಿ ನಮಗೆ ಆರ್ಥಿಕವಾಗಿ ಹಿಂದುಳಿದಂಥವ್ರಿಗೆ ಮುಂದೆ ಮುನ್ನೆಲೆಗೆ ತರಬೇಕಂತೇಳಿ ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ.
Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number 9066906614 ಅಥವಾ 8472360239.